ನಮಸ್ಕಾರ ಎಲ್ಲರಿಗೂ, Mister
Welcome back to our channel and Missus Kannadiga.
ನಾವಿವತ್ತು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಟೈಮು ಮದುವೆ ಆದಮೇಲೆ ನಾನಂತೂ ಇದುವರೆಗೂ ಯಾವತ್ತೂ ಯಾವ ನ್ಯೂ ಇಯರ್ ಪಾರ್ಟಿಗೂ ಹೋಗಿಲ್ಲ. ಸೊ ಮನೆಯಲ್ಲೇ ಪಾರ್ಟಿ ಮಾಡಿಕೊಂಡು ಮನೆಯಲ್ಲೇ ಕುಡ್ಕೊಂಡು ತಿನ್ಕೊಂಡು ಇದ್ದಿದ್ದು. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ, ನಿಮ್ಗೆ ತೋರಿಸ್ತೀವಿ ನಾವು ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ.
ಆ್ಯಕ್ಚುಲಿ ಏನೂ ಪ್ಲ್ಯಾನ್ಸ್ ಇಲ್ಲ, ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ, ಒಂದು ಐ ಒಂದು ಚೂರು ಐಡಿಯಾ ಇಲ್ಲ.
ಸೊ ಎಲ್ಲ random, full random ಆಗೇನೆ.
Let's
ಇವಾಗ ಒಂದು ಏರಿಯಾಗೆ ಹೋಗೋದು, ಆ ಏರಿಯಾನಲ್ಲಿ ಎಲ್ಲಿ ಪಾರ್ಟಿ ಚೆನ್ನಾಗಿರುತ್ತೋ ಅಲ್ಲಿ ನುಗ್ಗೋದು, ಎಂಜಾಯ್ ಮಾಡೋದು. ಅದು ಇಷ್ಟ ಆಗಿಲ್ಲ ಅಂದರೆ ನೆಕ್ಸ್ಟ್ ಪಾರ್ಟಿ, ಆ ಥರ.
ಎಷ್ಟು ಟ್ರಾಫಿಕ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಇರುತ್ತೆ, ನೋಡೋಣ ಹೆಂಗಿರುತ್ತೋ.
ನೋಡೋಣ, ಎಲ್ಲನೂ ಬೀಟ್ ಮಾಡಿ ನಿಮ್ಗೆಲ್ಲನೂ ತೋರಿಸ್ತೀವಿ. See you.
Stay tune.
ಇವಾಗ ಹೊರಟಿದ್ದೀವಿ ನಾವು ನಾಲ್ಕೇ ಜನ, ಇಲ್ಲ ಆ್ಯಕ್ಚುಲಿ ಐದು ಜನ.
ಇಲ್ಲಿಂದಾನೇ ಟ್ರಾಫಿಕ್ ಸ್ಟಾರ್ಟ್.
ತೇಜಸ್ ಒಬ್ರಿದ್ದಾರೆ, ಗಣೇಶ್ ಒಬ್ರಿದ್ದಾರೆ.
ಮ್ಯೂಟ್ ಮ್ಯೂಟ್ ಮಾಡಿಸಿದಾನೆ ಸಾಂಗು, ಬ್ಯಾಕ್ ಗ್ರೌಂಡ್ ಅಲ್ಲಿ ಮ್ಯೂಸಿಕ್ ಹಾಕಿ ವೈಬ್ ಮಾಡ್ತಾ ಇದ್ದೀನಿ.
ನಾವು ನಾಲ್ಕು ಜನ ಹೋಗ್ತಾ ಇದೀವಿ. ಸೊ ವೈಬ್ ಇವಾಗ ಇಲ್ಲಿಂದಾನೇ ಸೆಟ್ ಮಾಡಿದೀವಿ ನಾವು.
ಮಿಕ್ಕಿರೋರೆಲ್ಲ ಡ್ರಾಪ್ ಆಗ್ಬಿಟ್ರು.
ಅನ್ಮ್ಯೂಟ್ ಮಾಡು.
ಇಲ್ಲ, ನಿಮ್ಗೆ ಇದಾಗುತ್ತೆ, ಕ್ಯಾಚ್ ಆಗುತ್ತೆ content catch.
ಇಲ್ಲ ಪರವಾಗಿಲ್ಲ, ಇದನ್ನ ಫುಲ್ ವಾಲ್ಯೂಮ್ ಕೊಟ್ಬಿಟ್ಟು ಹೋಗ್ತಾ ಇದೀವಿ. ಫುಲ್ ಇವಾಗಲಿಂದಾನೇ ವೈಬ್ ಸೆಟ್ ಮಾಡ್ಕೊಂಡು. Let's go. ಇವಾಗ Koramangala Koramangala ಹೋಗ್ತಾರ ನಾವು.
Let's go,
ಏಯ್, ನೀನ್ ಹಂಗ್ ತೋರ್ಸೋ ಬದಲು ಕನ್ನಡ ಹಾಡಾಕ್ಬೇಕು ತಾನೆ? How can you put like this and show Kannada channel?
Kannada songs ಹಾಕನ ಹಾಕನ ನಾವು ಎಲ್ಲಾ ಸಾಂಗ್ಸ್ ಲವ್ ಮಾಡ್ತೀವಿ, ಕನ್ನಡನ ರೆಸ್ಪೆಕ್ಟ್ ಮಾಡ್ತೀವಿ.
ಬೇಕೇ ಬೇಕು.
Let's go, let's go ಅಷ್ಟೇ.
let's go.
Koramangala, we are coming. Let's let's break the floor.
ಇಲ್ಲಿಂದಾನೇ traffic ಇದೆ.
Yes, ಪುಡಿ ಪುಡಿ.
Tejas Ganesh ಪುಡಿ ಪುಡಿ. ಫಾರ್ಟಿ ಫೈವ್ ಮಿನಿಟ್ಸ್ ತೋರಿಸ್ತಾ ಇತ್ತು ಗೂಗಲ್ ಮ್ಯಾಪ್ಸಲ್ಲಿ.
ಆ
ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ಆಯಿತು ಬರೋಕ್ಕೆ.
No, it's more than one hour.
One hour fifteen minutes, one almost one hour fifteen minutes ಆಯಿತು ನಾವು ಬರೋಕ್ಕೆ.
ಅದೇ one hour fifteen minutes. ಅದು ನಾವ್ ಹೆಂಗೆ ಎಲ್ಲ ನೋಡ್ಕೊಂಡು ಬಂದಿರೋದಕ್ಕೇನೆ.
ನೋಡ್ಕೊಂಡು ಎಲ್ಲೆಲ್ಲಿ ಇದೆ ಟ್ರಾಫಿಕ್ ಅಂತ ಬಂದರೆ ಅಲ್ಲೆಲ್ಲೂ ಟ್ರಾಫಿಕ್ ತೋರಿಸ್ತಾನೆ ಇರಲ್ಲ ಮ್ಯಾಪಲ್ಲಿ. ಮುಂದಕ್ಕೆ ಬಂದರೆ ಅಲ್ಲಿ traffic.
Four kilometers we've come twenty five minutes
Hello, there is no traffic, okay?
ಹಾಂ,
ಈ ಲೈನಲ್ಲಿ ಟ್ರಾಫಿಕ್ ಇದೆ ಅಷ್ಟೇ.
traffic ಇತ್ತು. ಹಾ,
ಇವ್ನು ಒಬ್ಬನೇ ವೈಟ್ ಇಲ್ಲ, ಬರೀ ಶೂ ಬಿಟ್ರೆ.
I know.
ನಾವು ಸ್ವಲ್ಪ ಆಡ್ ಮ್ಯಾನ್ ಔಟ್ ಇರಬೇಕಲ್ಲ, ಅದಕ್ಕೋಸ್ಕರ ನಾವು ನಾವು ಮಾತ್ರ ಇಲ್ಲ, ಇವರೆಲ್ಲ ವೈಟ್ ಹಾಕಿದ್ದಾರೆ.
ನಂದು ಮಿಕ್ಕಿ ಜಾಕೆಟ್ ಇದೆ, ಅದು ಹಾಕೋ ವೈಟ್.
ಬೇಡ, ಓಕೆ let's go.
Location ಏನೋ ರೀಚ್ ಆದ್ವಿ. ಅಲ್ಲೇನೋ ಆಚೆ ಕಡೆ ಖಾಲಿ ಖಾಲಿ ಕಾಣಿಸ್ತು. ಒಳಗೆ ಹೋಗಿ ನೋಡಿದ್ರೆ ಹೆಂಗಿದ್ದಾರೆ ಜನ ಅಂದ್ರೆ ಫುಲ್ ಕಂಪ್ಲೀಟ್ ವೈಬ್ಸ್, ಫುಲ್ ವೇವ್ಸ್ನ ನೋಡ್ಕೊಂಡು ನಮ್ಮ ಬಾಯ್ಸ್ ಎಲ್ಲ ಫುಲ್ ಖುಷಿಯಾಗ್ಬಿಟ್ಟಿದ್ರು. ಎಲ್ಲಿ ನೋಡಿದ್ರು ಜನ ಜನ ಥರ ಇದ್ರು. ಅದಕ್ಕೆ ಫಸ್ಟ್ ಊಟ ಮಾಡ್ಕೊಂಡ್ಬಿಡೋಣ, ಆಲ್ರೆಡಿ ಹತ್ತುವರೆ ಆಗೋಗಿತ್ತು. ಅದಕ್ಕೆ ಊಟ ಮಾಡಿ ಆಮೇಲೆ ಡಾನ್ಸ್ ಆಡೋಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ.
ಡ್ಯಾನ್ಸ್ ಆಡ್ತಾ ಇದ್ವಿ. ಈ ಫ್ಲೋರಲ್ಲಿ ಏನೋ ವೈಬ್ ಬರ್ತಾ ಇರಲಿಲ್ಲ ಅಷ್ಟೊಂದು. ಸೊ ಅದಕ್ಕೋಸ್ಕರ ಇನ್ನೊಂದು ಫ್ಲೋರ್ ಇತ್ತು, ದೊಡ್ಡ ಫ್ಲೋರು. ಅಲ್ಲಂತೂ ಸೈಕ್ ಸೈಕ್ ಸಾಂಗ್ಸ್ನ ಪ್ಲೇ ಮಾಡ್ತಾಯಿದ್ರು. ನೋಡಿ ಎಲ್ಲ ಎಷ್ಟು ಜನ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಅಂತ. ಡಿ ಜೆ ಕೂಡ ಚೆನ್ನಾಗಿದ್ದರಿಂದ ವೈಬ್ಸ್ ಸಕ್ಕತ್ತಾಗಿತ್ತು. ಸೊ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಡ್ಯಾನ್ಸ್ ಮಾಡಿ ಫುಲ್ಲು ಬೆವತ್ತೋಗಿದ್ವಿ. ಇನ್ನೇನು ಕೊಲವೆರಿ ಸಾಂಗ್ ಹಾಕಿದ್ರು ಸಖತ್ತು ಕಿಕ್ ಕೊಡ್ತು ಅದು ಮಾತ್ರ.
ಮ್ಯೂಸಿಕ್ ಬಂದರೆ ಯಾರು ಸ್ಟಾಪ್ ಮಾಡ್ತಾರೆ ಹೇಳಿ? ನಮ್ಮ ಶೆಫ್ ಕೂಡ ಫುಲ್ ಜೋಶಲ್ಲಿ ಫುಲ್ ಡಾನ್ಸ್ ಮಾಡ್ತಾಯಿದ್ರು. ಅದನ್ನ ನೋಡಿ ನಾವು ಡಾನ್ಸ್ ಆಡಬೇಕು ಅಂತ ನಾವು ಜೊತೆಗೆ ಡಾನ್ಸ್ ಮಾಡಿದ್ವಿ. ಆಮೇಲೆ ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಯಿತು ನ್ಯೂ ಇಯರ್ಗೆ. ಎಲ್ಲ ನಾವು ಕೌಂಟ್ ಮಾಡ್ತಾಯಿದ್ವಿ, ವೇಟ್ ಮಾಡ್ತಿದ್ವಿ ನ್ಯೂ ಇಯರ್ ಬಂತು ಬಂತು ಅಂತ. ಫೈನಲಿ ನ್ಯೂ ಇಯರ್ ಬಂದೇ ಬಿಡ್ತು. Happy new year.
Countdown ಮುಗಿಸ್ಕೊಂಡು ಇನ್ನೇನು ನ್ಯೂ ಇಯರ್ ಬಂದೇ ಬಿಡ್ತು. ಸೊ ಎಲ್ಲರಿಗೂ ನ್ಯೂ ಇಯರು ಒಳ್ಳೇದು ಮಾಡಲಿ, ಸೊ ಒಳ್ಳೇದಾಗಲಿ ನಿಮ್ಮ ಜೀವನದಲ್ಲಿ ಅಂತ ಹೇಳ್ತಾ ಸೊ ಆಚೆ ಬಂದ್ವಿ. ಫೈರ್ ವರ್ಕ್ಸ್ ನೋಡಿಕೊಂಡು ಎಲ್ಲ ಫುಲ್ಲು ಸಂತೋಷ ಪಡ್ತಾಯಿದ್ವಿ. ಫುಲ್ ಕ್ರೌಡು ಫೈರ್ ವರ್ಕ್ಸ್ ನೋಡೋಕ್ಕೆ ಬಂದಿತ್ತು. ಸೊ ತುಂಬ ಚೆನ್ನಾಗಿತ್ತು ಫೈರ್ ವರ್ಕ್ಸ್ ಶೋ ಕೂಡ. ಆಮೇಲೆ ನೋಡಿದ್ರೆ ಲಾಸ್ಟ್ನೊಂದು ಟೂ ತ್ರೀ ಸಾಂಗ್ಸ್ ಇತ್ತು. ಆವಾಗ ಶೆಫ್ಸ್ ಎಲ್ಲರು ಎಲ್ಲ ಶೆಫ್ಸು ಸೇರಿಕೊಂಡು ಫುಲ್ಲು ಕುಣ್ದು ಹಾಕಿದ್ರು. ಅದಾದಮೇಲೆ ಲಾಸ್ಟಿಗೆ ನಮ್ಮ ಅಪ್ಪು ಬಾಸ್ದು ಸಾಂಗ್ ಜೊತೆ ನಮ್ಮ ಪಾರ್ಟಿನ ನಾವು ಎಂಡ್ ಮಾಡಿದ್ವಿ.
ಸಕ್ಸಸ್ಫುಲಿ ಪಾರ್ಟಿ ಎಲ್ಲ ಮುಗಿಸ್ಕೊಂಡು
ಒದ್ದೆ ಆಗ್ಬಿಟ್ಟಿದೆ.
ಬೆಂಕಿ ಬೆಂಕಿ ಇತ್ತು ಪಾರ್ಟಿ. ಅಬ್ಬಾ, ಒಂದೊಂದು ಅವತಾರಗಳೆಲ್ಲ ನೋಡ್ಕೊಂಡು
ಅವಳಿಗೆ ಅವನ್ ಗೊತ್ತಿಲ್ಲ, ಇವಳಿಗೆ ಇವನ್
ಏಯ್
ಇವ್ರು ನೋಡಿದ್ರೆ ಇವ್ರು ಗೊತ್ತಿಲ್ಲ, ಅಲ್ಲಲ್ಲೇ ಪರಿಚಯ,
ಗೊತ್ತಿಲ್ಲ, ಇಬ್ಬರು ನಡುವೆ
ಅಲ್ಲಲ್ಲೇ ಅಲ್ಲಲ್ಲೇ ಇಲ್ಲಿ ನಿಂತ್ಕೊಂತಾರೆ, ಅಲ್ಲಿ ನಿಂತ್ಕೊಂಡಿರ್ತಾರೆ.
ಅಲ್ಲಲ್ಲೇ ಅಲ್ಲಲ್ಲೇ ಕಿಚಡಿ ಆಗ್ಬಿಡ್ತಾ ಇದೆ.
ಇನ್ನೊಬ್ಬ ಇವಳು ಇಲ್ಲಿ ಇಲ್ಲಿಬ್ರು ನಿಂತ್ಕೊಂಡಿರ್ತಾರೆ, ಒಬ್ರು ಹುಡುಗರು ನಿಂತ್ಕೊಂಡಿರ್ತಾರೆ. ಫುಲ್ ಸೈಟ್ ಆಗ್ತಾರೆ ಐದು ನಿಮಿಷ, ಆಮೇಲೆ ಹಂಗೆ ಫುಲ್ ಪಾರ್ಟಿ ಅವರೇ.
ಮದುವೆ ಮಾತುಕತೆನೇ ಆಗೋಯ್ತು.
ಅಯ್ಯೋ ಹ್ಞೂ ಎಲ್ಲ ಆಗೋಗುತ್ತೆ ಲಾಸ್ಟ್. ಆ ಥರ ಎಲ್ಲ ಫುಲ್ ಸೈಕು ಅದೆಲ್ಲ ನೋಡ್ಕೊಂಡು
ನೀವು ಇಲ್ಲಿ ಕುಲ ಗೋತ್ರ ಎಲ್ಲ ನೋಡ್ತಾ ಇದ್ದೀರಾ ಮದುವೆ ಆಗಕ್ಕೆ.
ನೋಡ್ಕೊಂಡು ಎಲ್ಲ ಆಯ್ತು. ಎಲ್ಲ ಸ್ವಲ್ಪ ಡಿ ಜೆ ಎಲ್ಲ ಚೆನ್ನಾಗಿತ್ತು.
ಚೂರು ಬೈಕ್ಸ್ ತಗೊಂಡು ಹೋಗೋಕೆ ಅಷ್ಟು ಎಷ್ಟು ಬೆಟ್ ಬಿಗ್ ಲಾರಿ పెట్టారు డ్రింక్ అండ్ డ్రైవ్ కి.
ಅವನು
See, you would have taken that, no Shri? అక్కడ ఒక
ಹಾ
ಓ ಬೈ
ఇదే పెట్టారు.
ಹೌದಾ?
ಟ್ರಕ್ ಇತ್ತು.
బైక్స్ తీసుకెళ్ళాను, కార్స్ తీసుకెళ్ళే ట్రక్ పెట్టారు.
ಡ್ರಿಂಕ್ ಇವ್ ನೋಡಿ, ಇವ್ನಾರ
ಹಾ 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 ಹೋದ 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 ಹೋದ, ಅಷ್ಟೇ ಅಷ್ಟೇ ಅಷ್ಟೇ. ಅಯ್ಯಪ್ಪ, ನೋಡಕ್ಕಾಗಲ್ಲಪ್ಪ ನಂಗೆ.
ನಂಗೂ ಭಯ ಆಗತ್ತಪ್ಪ, ಹೆಂಗಂದ್ರೆ ಅದು ಹೆಲ್ಮೆಟ್ ಹಾಕೊಳ್ಳಲ್ಲ.
ಅಲ್ಲೋಡ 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 ಅಲ್ಲೋಡು.
ಇವನ್ ನೋಡಿ, ಮಗುನ ಎತ್ಕೊಂಡು ಈ ನಾಟಕಕ್ಕೆಲ್ಲ ಬೇಕಾ ಈಗ?
ಸೊ
ಏನೇನೆಲ್ಲ ನೋಡ್ಬೇಕು.
ಬರುತ್ತೆ ಇವಾಗ.
ಈಗ ಪ್ಲಾನ್ ಏನು ಅಂತ ಗೊತ್ತಿಲ್ಲ ಸದ್ಯಕ್ಕೆ.
ಸುಮ್ಮನೆ
ಸುಮ್ಮನೆ
ಹೋಗ್ತಾ ಇದೀವಿ.
ಹಿಂದೆ ಇರೋ ಹುಡುಗಿರು ಸುಮ್ಮನೆ ಮಲ್ಕೊಳ್ಳಿ.
ಹೋಗ್ತಾ ಇದೀವಿ, ಎಲ್ಲಿ ಮಲ್ಕೊಳ್ಳಿ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದೀವಿ. ಮೈಸೂರು ಅಂತ ಅನ್ಕೊಂಡ್ವಿ. ನಾನು ಅರ್ಚನಾ ಮೈಸೂರಿಗೆ ಹೋಗಿ ಹೋಗಿ ಬೇಜಾರಾಗ್ಬಿಟ್ಟಿದೆ.
ಮೈಸೂರು ಹೇಳುತ್ತಾ ಏನಂತ ಅತ್ತೆ ಮನೆ.
ಮಾತಾಡಿದ್ರೆ ಸುಮ್ಮನೆ ಹೋಗ್ಬೋದು, ಅದ್ರ ಬದಲು ಬೇರೆ ಏನಾದ್ರೂ ಪ್ಲಾನ್ ಮಾಡೋಣ ಅಂತ ಅನ್ಕೊಂತಾ ಇದೀವಿ.
ಅರೆ ಪಾರ್ಟಿ ಚೆನ್ನಾಗಿತ್ತು, ವರ್ತ್ ಹೋಗಕ್ಕೆ ಹೋಗಿದ್ದು worth.
ಪಾರ್ಟಿ ಸಕಲಾಗಿತ್ತು.
Food okay okay.
Food okay okay
Food okay ಅಂದ್ರೆ ಗೊತ್ತಿತ್ತು ಎಕ್ಸ್ಪೆನ್ಸಿವ್ ಇರತ್ತೆ, cover charges full re fully redeemable ಅಂದಾಗಲೇ ಅನ್ಕೊಂಡು ನಾನು ಹೇಳ್ಬಿಟ್ಟಿದ್ದೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರತ್ತೆ ಅಂತ.
ಬಟ್ ಓಕೆ ಅಲ್ಲ, ನಮ್ಗೆ ಅಷ್ಟರಲ್ಲೇ
ಓಕೆ. ಹಾ,
ಓ ಅಷ್ಟರಲ್ಲೇ ನಾವ್ ಇನ್ನೂ ಉಳ್ದಿತ್ತು ನಮ್ಗೆ, ಇನ್ನೂ ಸಾವಿರ ರೂಪಾಯಿ ಮೇಲೆಲ್ಲ ಉಳ್ದಿತ್ತು ನಾಲ್ಕು
ಬಂತಲ್ಲ. ಓ
ನಾವ್ ಸುಮ್ನೆ ಸುಮ್ನೆ ಏನೋ ತಗೊಂತ.
ಸಾವಿರದಲ್ಲಿ. ನಾವು ಸುಮ್ಮನೆ ಏನೇನೋ ತಗೊಂಡ್ವಿ ಏನೇನೋ ತಗೊಂಡ್ವಿ.
ಹೌದು.
ಒಂದು ಸೋಡಾ ಬಾಟ್ಲು ಕಿನ್ಲಿದು ಅರ್ಧ ಲೀಟ್ರದು ಇನ್ನೂರು ರೂಪಾಯಿ ಕೊಟ್ಟಿದ್ದೀವಿ ಅದಕ್ಕೆ.
Yeah, this is the one, this is the one.
ಇದೆ ನೋಡಿ, ಇದಕ್ಕೆ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಬಿಟ್ಟು
ಅಲ್ಲಿ ಫುಲ್ ಶುಗರ್ ಶುಗರ್ ಜ್ಯೂಸ್ ఉందని ఇది ప్లేన్ తీసుకున్నాం.
ಹಾ ಶುಗರ್ ಜ್ಯೂಸ್ ಕುಡಿಯಲ್ಲ ಅಂದ್ಬಿಟ್ಟು ಬೇಡ ಅಂತ ಅವಾಯ್ಡ್ ಮಾಡಿ ಅದನ್ನ ಸೋಡಾ ತಗೊಂಡ್ವಿ. ಸೊ ಇಷ್ಟೆಲ್ಲ ಆಯ್ತು. ಸೊ we ಎಂಜಾಯ್ಡ್.
cooling ಕೊಟ್ಟಿಲ್ಲ ಅವನು ಫಸ್ಟ್ ಆಫ್ ಆಲ್.
ಎಲ್ಲರಿಗೂ happy new year
Happy new year
Happy new year ಅಂಕಲ್ನ ಹೊಡಿತೀನಿ ಸುಬ್ಬೆ.
twenty twenty five. ಎಲ್ಲರಿಗೂ
ಏನು
ಅಂಕಲ್ನ ಹೊಡಿತೀನಿ.
ಎಲ್ಲರಿಗೂ Twenty twenty five Successful ಆಗಿ ವಿದ್ಯಾ ಬುದ್ಧಿ ಎಲ್ಲ ಕೊಟ್ಟು ದೇವರು
means what?
ಯಪ್ಪ, ಯಾರು ಅಲ್ಲ
ನಮಗೂ
ನಿಮ್ಮನ್ನ ಆರೈಸ್ಲಿ ಅಂತ ಹೇಳಿ,
ಅಲ್ಲ, ಯಾರಿಗೆ ಏನೇನ್ ಬೇಕೋ ಅದೆಲ್ಲ ಕೊಡ್ಲಿ
ನಮಗೂ ಲೈಕ್ಸ್ ಶೇರ್ಸ್ ఎక్కువయి, ಸಬ್ಸ್ಕ್ರೈಬರ್ಸ್ ఎక్కువయి,
ಮದ್ವೆ ಆಗಿರ್ ಮದ್ವೆ ಆಗಿಲ್ದೇ ಇರೋರು ಮದ್ವೆ ಆಗ್ರಿ, ಮಕ್ಳು ಮಾಡ್ಕೊಂಡು ಹೇಳ್ದೆ ಇರೋರು ಮಕ್ಳು ಮಾಡ್ಕೊಳ್ರಿ, ಗರ್ಲ್ ಫ್ರೆಂಡ್ ಇಲ್ದೇ ಇರೋರು ಗರ್ಲ್ ಫ್ರೆಂಡ್ ಹುಡುಕ್ರಿ ಅಂತ ಹೇಳ್ತಾ
ಹಂಗೆ ನಮಗೂ ಲೈಕ್ಸ್ ಶೇರ್ಸ್ ಸಬ್ಸ್ಕ್ರೈಬರ್ಸ್ ಮಾಡಿ
ಮಾಡಿ.
ಮಾಡಿ ದಯವಿಟ್ಟು ಅಂತ ಹೇಳಿ ಇಲ್ಲಿಗೆ ಇಲ್ಲಿಗೆ ಮುಗಿಸ್ತಾ ಇದೀವಿ.
ಮುಗಿಸ್ತಾ ಮುಗಿಸ್ತಾ ಇಲ್ಲ ಅನ್ಕೊಂತಾ ಇದೀವಿ
ಮುಗಿಸ್ತಾ ಇಲ್ಲ.
ಸದ್ಯಕ್ಕೆ ಮುಗಿಸ್ತಾ ಇದೀವಿ ಅನ್ಕೊಂತಾ ಇದೀವಿ.
ಅನ್ಕೊಂತಾ ಇದೀವಿ.
ಎಲ್ಲಿಗಾದ್ರೂ ಹೋದ್ರೆ ಅದು ಎಲ್ಲಿಗೆ ಹೋಗ್ತದೆ ಅಂತ ಗೊತ್ತಿಲ್ಲ, ಅಲ್ಲಿಗೆ ಹೋದ್ರೆ ಸೊ ನಿಮ್ಗೆ ಅಲ್ಲೂ ಕೂಡ ಎಲ್ಲ ಮಾಹಿತಿ ಕೊಟ್ಟು ನಿಮ್ಗೆ ತೋರಿಸ್ತೀವಿ.
ಇದೇ ಮళ్ళీ ರಿಪೀಟ್ ಮಾಡ್ತೀವಿ.
ಯಾ ಬಾಯ್ ಬಾಯ್.
ಬಾಯ್ ಬಾಯ್.
ಹರ್ಷ ಲೈಟಾಗಿ ಟೈಟ್ ಆಗೋಣ.
ಏ ನಾನ್ ಕುಡ್ದೇ ಇಲ್ಲ.
ಅಲ್ಲ, ಅಲ್ಲಿ ನೋಡಿ ನೋಡಿನೇ ಟೈಟ್ ಆಗಿರ್ಬೇಕು.
ಓ ಅಯ್ಯೋ ಪಾ. ಅಂಡ್ ಮೋಸ್ಟ್ಲಿ ನಮ್ ಗ್ರೂಪ್ ನಮ್ ನಮ್ದೊಂದೇ ಗ್ರೂಪ್ ಅನ್ಸುತ್ತೆ, ಒಂದ್ ಸ್ವಲ್ಪ ನಾನ್ ಡ್ರಿಂಕರ್ಸ್ ಹೋಗಿದ್ದು.
ನಾನ್ ಡ್ರಿಂಕರ್ಸ್
ಇನ್ನೆಲ್ಲರೂ ಫುಲ್ ಪಿವಟ್ ನನ್ ಮಕ್ಳು. ಅವ್ನು ಯಾರು ಆಚೆ ಬರ್ಬೇಕಾದ್ರೆ ಎಂಟ್ರೆನ್ಸ್ ಅಲ್ಲಿ ಅವಂದೇ ಮಾಡ್ಬಿಟ್ಟು ಅವಂದ್ರ ಮೇಲೆ ಮಲ್ಬಿಟ್ಟವನೆ, ಆ ಥರ ಎಲ್ಲ ಇತ್ತು.
ವಾಮಿಟ್. ಅಯ್ಯಯ್ಯೋ,
ಶೀಶಿ ಓಕೆ, ಅದೆಲ್ಲ ಬೇಡ ಇವಾಗ, ಆಮೇಲೆ ಸಿಗೋಣ, ಬಾಯ್. ಈ ಈ ಟೈಮಲ್ಲಿ ಬೇಕಾ ಈ ಆಟಗಳು?
ಇಲ್ಲಿ ಎಲ್ಲಿ ನಿಲ್ಸ್ಕೊಂಡು ಹೋಗಿ ತೋರಿಸಿಲ್ಲಿ ಮೈಸೂರು ಹೈವೇ ನಿಲ್ಸ್ಕೊಂಡು
ಓ ಮೈಸೂರು ಹೈವೇ ಇಲ್ಲಿ ಇನ್ ಸ್ವಲ್ಪ ಮುಂದಕ್ಕೆ ಹೋದ್ರೆ ಬಂದ್ಬಿಟ್ಟಿದೀವಿ.
ಮೈಸೂರು ಅಲ್ಲಿ ನೋಡಿ, Mysuru ಅಲ್ಲ, ಅಲ್ಲಿ ಮೈಸೂರು ಕಾಣಿಸ್ತಿದೆ ನನಗೆ.
Toll road toll road start,
ಇಲ್ಲಿ ನಿಲ್ಸ್ಬಿಟ್ಟು ಮೈಸೂರಿಗೆ ಹೋಗೋಣ ಬೆಂಗಳೂರಿಗೆ ಹೋಗೋಣ ಅಂತ ಏನ್
ಫೋಟೋ ಹಚ್ಚುಂది పర్లేదు.
toll road start ಅಂತ ಬರ್ತಾ ಇದೆ.
ಹೇಳಿ,
ಊಟ ನೋಡಿಯದ ಮುಂದಕ್ಕೆ ಹೋಗೋದ ಅಂತ ಯೋಚನೆ ಮಾಡ್ತಾ ಇದೀವಿ. ಸೊ ಇಲ್ಲಿ ಅಯ್ಯ ಏನೋ ಇಲ್ಲಿ ಏನೋ ಮಾಡ್ತಾರೋ, ಏನೋ ಸ್ಕ್ಯಾಮ್
ಏನೋ ಸ್ಕ್ಯಾಮ್ ಆಗಿದೆ ಇಲ್ಲಿ.
ಏ ಸು ಕಾಣಿಸುತ್ತೆ ಅಂತ ಹೇಳ್ತಾ
ಮಾಡ್ತಾರೆ. ಏಯ್ ಏಯ್ ಏಯ್
ಇಲ್ಲ ಇಲ್ಲ, ಇಲ್ಲ ಹಾಕಿ, ಅವರಿಬ್ರು ನೋಡಿದಾರಲ್ಲ, ಅವ್ರಿಗೆ ಹಾಕಿ ಕೊಡೋದೇ
ಏನದು?
ಸರಿ, ಫೋರ್
ಬೇಡ.
ಏ ಆ
ಡಾಟ್ಸ್ ಆದ್ರೆ ಮೈಸೂರ್ ಅಂಡ್ ಒನ್ ಡಾಟ್ ಆದ್ರೆ ಮನೆ.
ನಾವ್ ಎತ್ತೀವಿ, ನಾವ್ ಎತ್ತದು.
ಇಲ್ಲ ಹಾಕಿ, ಇಲ್ಲ ಹಾಕು.
ನೀವ್ ಯಾರು ಎತ್ತಿರ ಕಣ್ ಮುಚ್ಕೊಂಡ್ ಎತ್ಬೇಕು.
ಇಲ್ಲಿ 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 ಇಲ್ಲ ಹಾಕು, ಇಲ್ಲ ಹಾಕು.
ಕಣ್ ಮುಚ್ಕೊಂಡು ಎತ್ಬೇಕು.
ಇಲ್ಲ ಹಾಕು, ಇಲ್ಲ ಹಾಕು, ಇಲ್ಲ ಹಾಕು,
ಈ ತೂತಲ್ಲಿ ಹಾಕ್ಬಿಡು.
ಅಲ್ಲೆಲ್ಲ ಬೇಡ, ಇಲ್ಲ.
ಇಲ್ಲ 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 ಹಾಕು.
ನಿಮ್ಮ ನಂಬಿಕೆ ಇಲ್ಲ.
ಇಲ್ಲಿ ಇಲ್ಲಿ ತೂತಲ್ಲಿ ಹಾಕು.
ಇಲ್ಲ ಹಾಕು, ಇಲ್ಲ ಹಾಕು.
ಕಣ್
ಕಣ್ ಯಾರು
ಕಣ್ಣು
ಮುಚ್ಕೊರಿ.
ಎತ್ತದ? ಯಾರು ಎತ್ತದು?
ಹರ್ಷನೇ.
ಕಣ್ಮುಚ್ಚ.
ಹರ್ಷ ಪ್ಲೀಸ್, ಹರ್ಷ ಇಷ್ಟೊಂದಾ?
ಎಲ್ಲಿದ್ಯೋ
ತೆಗ್ದಿದೆಯಾ?
ತೆಗೀರಿ.
ನೋಡಿಲ್ಲ, ಅವ್ರು ಇವ್ ಎರಡು ಕಡೆ ನಾಲ್ಕು ಡಾಟ್ ಹಾಕ್ಬಿಟ್ಟಿರ್ತಾರೆ ಅವ್ರು.
ಏನಿಲ್ಲ.
ದುಗ್ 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 ದುಗ್.
This is single dot.
ಏ ಮನೆ
ಗಣೇಶ, ಏನು ಮಾಡಕ್ಕಾಗಲ್ಲ.
ಮನೆಗಾ?
Best of ತ್ರೀಯಾ?
ಈಗ ಮನದಾಳದ ಮಾತು.
Best of three. ಕಣ್ ಮುಚ್ಕೊರಿ.
Best of three ಅಂತ ಇದು.
ಓ, ಬೆಸ್ಟ್ ಆಫ್ ತ್ರೀನಾ? ಓಕೆ.
ಏ ತಾಳ ತಾಳ,
ಬೆಸ್ಟ್ ಆಫ್ ಒನ್ ಅಷ್ಟೇನೆ.
ಹಲೋ, ಕಣ್ ಮುಚ್ಕೊಂಡು.
There is no best of three ಅನ್ನು. ಇವ್ನು ನೋಡಿ ಹೆಂಗ್ ಬರ್ತದಾನೆ,
ಏ, ಮಿಕ್ಸ್ చేయి Ganesha. This is called cheating.
ಕಣ್ಣು ಮುಚ್ಕೊಂಡು ಎತ್ಬೇಕು ಹರ್ಷ. ಎಲ್ಲೋ ಇನ್ನೊಂದು ಇಲ್ಲೇ ಇದೆಯಾ?
ಹಲೋ, ಮಿಕ್ಸ್ చేసి వెయ్యి.
ಕಣ್ಣು ಮುಚ್ಕೊಂಡೆತ್ತು, ಕಣ್ಣು ಮುಚ್ಕೊಂಡೆತ್ತು.
ಮೋಸ ಮಾಡ್ತಾರೆ ಇವಾಗ.
ಹ್ಞೂ,
ಏನೋ ಮಾಡಿರ್ತಾರೆ ಇಬ್ರು. ಇವಾಗ ನಾಲ್ಕು ಬಂತು
ಇಲ್ಲ, ಏನು ಮಾಡಿಲ್ಲ.
ಇಲ್ಲ ಇಲ್ಲ, I am ವಾಚಿಂಗ್.
ಅಂದ್ರೆ
ಏ ಇಲ್ಲ ಇಲ್ಲ, ಅವ್ನು ಕಣ್ಣು ಮುಚ್ಕೊಂಡಿದ್ದಾನೆ ಪಾಪ.
ಎತ್ತೋ, ಎಷ್ಟು ಟೈಮು? ಅಲ್ಲಿ ಏನು ಮಾಡ್ತಾ ಇದೀಯಾ
ಇದು ತಾಳ ಡಾಟ್ ಯಾವ್ದ್ರಲ್ಲಿದೆ?
ಅದು ಹೆಂಗ್ ಗೊತ್ತಾಗ್ಬಿಡುತ್ತೆ?
ಬಂದೆ.
ನಾನೇ ತೆಗ್ದ್ಬಿಡ್ತೀನಿ ಅಷ್ಟು. ಓ, ಸಿಂಗಲ್ ಡಾಟ್ ಬಂದಿದೆ ಅದರಲ್ಲಿ.
ಅಂತ ಹಿಂಗೆ ಹೋಮ್.
ನೋಡು, ನೋಡ್ದಾ?
ಯಾರು ಮೈಸ್ ಮನೆಗೆ ಹೋಗಕ್ಕೆ ಎಷ್ಟು ಖುಷಿ ಪಡ್ತಾರ ನೋಡಿ ಜನ.
ಅಯ್ಯ,
ಬೆಳಗಿಂದ ಎಷ್ಟು ಓಡಾಡಿರೋದು.
ಇವಾಗ ಇವಾಗ ಮನದಾಳದ ಮಾತು.
ರಾತ್ರಿ ಲೇಟ್ ಆಯಿತು ಬಂದಿದ್ದ ಮನೆಗೆ. ಬಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆಮೇಲೆ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಿ ಬಾಸ್ನ ನೋಡಿಕೊಂಡು ಆಶೀರ್ವಾದ ತೊಗೊಂಡು ಹಾಗೆ ಇನ್ನೇನು ಮಾಡೋದು, ಎಲ್ಲ ಫ್ಯಾಮಿಲಿ ಎಲ್ಲಾದರೂ ಆಚೆ ಹೋಗೋಣ ಅಂತ ಥಿಂಕ್ ಮಾಡ್ತಾ ಇರಬೇಕಾದ್ರೆ ಗೊತ್ತಿರೋರೊಬ್ಬರು ಔಟ್ ಆಫ್ ಸಿಲೆಬಸ್ ಅಂತ ಹೊಸ ಕನ್ನಡ ಮೂವಿ ಮಾಡಿದರು. ಅದನ್ನ ಸರಿ ಹೆಂಗೋ ಫ್ರೀ ಆಗಿದ್ವಲ್ಲ ಅದನ್ನ ನೋಡ್ಕೊಂಬರೋಣ ಅಂತ ಗೋಪಾಲನ್ ಮಲ್ನಾಡಿಗೆ ಹೋದ್ವಿ. ಮೂವಿ ಎಲ್ಲ ಮುಗ್ದಾದ್ಮೇಲೆ ಹೀರೋ ಮತ್ತು ಅಲ್ಲಿನ ವಿಲನ್ ಕ್ಯಾರೆಕ್ಟರ್ ಮಾಡಿರೋರು ಎಲ್ಲ ಬಂದು ಇಷ್ಟ ಆಯ್ತಾ ಇಲ್ವಾ ಅಂತ ನಮ್ಮ ಒಪಿನಿಯನ್ಸ್ನ ಕೇಳ್ತಾಯಿದ್ರು. ಮೂವಿ ಏನೋ ಪರವಾಗಿಲ್ಲ, ಚೆನ್ನಾಗೇ ಇತ್ತು. ಹೀಗೆ ಎಲ್ಲರೂ ಅಷ್ಟೇ ಕನ್ನಡ ಮೂವಿನ ಜಾಸ್ತಿ ನೋಡಿ ಕನ್ನಡ ಇಂಡಸ್ಟ್ರಿನ ಬೆಳೆಸೋಣ.